ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ನಮ್ಮೆಲ್ಲರಿಗೂ ಗೊತ್ತಿರುವಂತಹ ಒಂದು ವಿಷಯ, ಹವಾಮಾನ ಬದಲಾವಣೆ ಆಗ್ತಾ ಇದೆ. ಈ ಹವಾಮಾನ ಬದಲಾವಣೆ ಅನ್ನುವಂಥದ್ದು ನಮ್ಮ ಭೂಮಿಯ ಮೇಲೆ, ಪರಿಸರದ ಮೇಲೆ, ಮತ್ತೆ ನಮ್ಮ ಜನಜೀವನದ ಮೇಲೆ ಮತ್ತು ಬಹಳ ಮುಖ್ಯವಾಗಿ ನಮ್ಮ ಕೃಷಿಯ ಮೇಲೆ ಅನೇಕ ಪರಿಣಾಮಗಳನ್ನು ಉಂಟು ಮಾಡ್ತಾ ಇದೆ. ಈ ಹವಾಮಾನ ಬದಲಾವಣೆ ಏನೆಲ್ಲ ಬದಲಾವಣೆಯನ್ನ ಮಾಡಿದೆ, ಈ ಸಂದರ್ಭದಲ್ಲಿ ಕಾಫಿ ತೋಟಗಳ ನಿರ್ವಹಣೆಯನ್ನ ಹೇಗೆ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ ಸಸ್ಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ವಿಜ್ಞಾನಿ ಡಾಕ್ಟರ್ ಸೋಮಶೇಖರ ಗೌಡ ಪಾಟೀಲ್ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಹವಾಮಾನ ಬದಲಾವಣೆ ಬಹಳ ಮುಖ್ಯವಾಗಿ ಮಳೆಯನ್ನ ಹೆಚ್ಚು ಮಾಡಿದೆ, ಉಷ್ಣಾಂಶವನ್ನು ಕೂಡ ಹೆಚ್ಚು ಮಾಡಿದೆ. ಇವೆರಡೂ ಅತಿಯಾದಂತಹ ಸಂದರ್ಭದಲ್ಲಿ ನಮ್ಮ ಕಾಫಿ ಬೆಳೆಗಾರರು ತಮ್ಮ ತೋಟಗಳನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅಂತೀರಿ?
ಮೊದಲನೇದಾಗಿ ಸಮ್ಮರ್ ಟೆಂಪ್ರೇಚರ್ಸ್, ಯಾಕೆಂದರೆ ನಮ್ಮ ಕಾಫಿಯಲ್ಲಿ ಹೂ ಬಿಡೋ ಸಮಯ ಅಂತಂದರೆ ಅದು ಸಮ್ಮರ್ ಟೈಮ್ಸ್. ಯಾವಾಗ 1 ಡಿಗ್ರಿ ಸೆಲ್ಸಿಯಸ್ ಇನ್ಕ್ರೀಸು ಅಥವಾ 0.9 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ರೈಸ್ ಆಯ್ತು ಅಂತಂದರೆ ಹೂವಿನ ವಿಕಾರತೆಗಳು ಅಂತ ಹೇಳಿದ್ವಿ. ಎಕ್ಸ್ಟ್ರೀಮ್ ಟೆಂಪ್ರೇಚರ್ ಏನಾದರೂ ನೀವು ಟೆಂಪ್ರೇಚರ್ ಡೇಟಾ ಎಲ್ಲಾದರೂ ಸಿಕ್ಕರೆ ಅನಲೈಸಿಸ್ ಮಾಡಿ, ನಿಮ್ಮ ಕಾಫಿ ತೋಟಗಳಲ್ಲಿ ಅಲ್ಲಿ ನಿಯರ್ ಬೈ ಎಲ್ಲಾದರೂ ವೆದರ್ ಸ್ಟೇಷನ್ಸ್ ಇದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ 1 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ನಾವು ಮುಂಚೆ ನೋಡಿದಾಗ ಏನಂತಂದ್ರೆ ಕಾಫಿ ಗಿಡಕ್ಕೆ ನಿಮಗೆ 25ರಿಂದ 28 ಡಿಗ್ರಿ ಸೆಲ್ಸಿಯಸ್ ಅರೇಬಿಕಾ ಆದ್ರೆ, ಆಮೇಲೆ ರೋಬಸ್ಟಾ ಆದ್ರೆ 30 ಡಿಗ್ರಿ ಸೆಲ್ಸಿಯಸ್ ಬೇಕಾಗುತ್ತೆ. ಇದು ನಮಗೆ ಇವಾಗ ಸಿಗ್ತಾ ಇದೆನಾ ಅಂತ ಕ್ವಶನ್ ಮಾಡ್ಕೊಳ್ಳಿ. ಸೊ ಈ ತರ ಆತಂದ್ರೆ ಹೂವಿನ ವಿಕಾರತೆಗಳು ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂತ ಟೈಮಲ್ಲಿ ಅತಿ ಮುಖ್ಯ ಅಂತಂದ್ರೆ ನಮ್ಮ ಪೂರ್ವಜರು ಕಾಫಿನ ಹೇಗೆ ಬೆಳೀತಾ ಇದ್ರು, ಅದು ನೆರಳಿನ ಆಶ್ರಯ. ನಾವು ಏನಂತೇವೆ ಅಂದ್ರೆ ನೆರಳು ಎಷ್ಟು ಬೇಕು ಪ್ರಮಾಣ ಅಂತಂದ್ರೆ 50ರಿಂದ 60% ನೆರಳು ಅರೇಬಿಕಾಗ ಬೇಕಾಗತ್ತೆ. ಆಮೇಲೆ ರೋಬಸ್ಟಾ ಆದ್ರೆ ಎಲ್ಲಿ ರೈನ್ ಫೆಡ್ ಕಂಡೀಷನ್ ಅಲ್ಲಿ ನೀವು ಬೆಳೀತಾ ಇದ್ರೆ 40ರಿಂದ 50% ಬೇಕಾಗತ್ತೆ. ಆಮೇಲೆ ಇರಿಗೇಟೆಡ್ ಆದ್ರೆ ನಿಮ್ಗೆ 30ರಿಂದ 40% ನೆರಳಿನ ಅವಶ್ಯಕತೆ ಇದ್ದೇ ಇದೆ. ಈ ನೆರಳನ್ನ ನೀವು ಮೇಂಟೈನ್ ಮಾಡಿದ್ರೆ ಪ್ರತಿ ವರ್ಷ ಕೂಡ ಟೆಂಪರೇಚರ್ ರೆಡ್ಯೂಸ್ ಮಾಡಬಹುದು. ಯಾಕೆಂತಂದ್ರೆ ನಾವು ಸಂಶೋಧನೆ ಇಲ್ಲಿ ಕೂಡ ಮಾಡಿದೀವಿ, ನಮ್ಮ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ವೆದರ್ ಸ್ಟೇಷನ್ ನಾವು ಓಪನ್ ನಲ್ಲಿ ಇಟ್ಕೊಂಡಿದೀವಿ. ಆಮೇಲೆ ನಾವು ಒಂದು ವೆದರ್ ಸ್ಟೇಷನ್ ನಮ್ಮ ಶೇಡೆಡ್ ನಮ್ಮ ಎಕೋಸಿಸ್ಟಮ್ಸ್ ಅಲ್ಲಿ ಇದೆ. ನೀವು ಡಿಫ್ರೆನ್ಸ್ ನೋಡಿದ್ರೆ 3 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ವೇರಿಯೇಷನ್ಸ್ ಇದೆ. ಅಂತಂದ್ರೆ ಓಪನ್ ಕಂಡೀಷನ್ ಅಲ್ಲಿ 3 ಡಿಗ್ರಿ ಸೆಲ್ಸಿಯಸ್ ಇನ್ಕ್ರೀಸ್ ಆದ್ರೆ ಶೇಡೆಡ್ ಕಂಡೀಷನ್ ಅಲ್ಲಿ 3 ಡಿಗ್ರಿ ಸೆಲ್ಸಿಯಸ್ ರೆಡ್ಯೂಸ್ ಆಗುತ್ತೆ. ಸಪೋಸ್ ನೀವು 33 ಡಿಗ್ರಿ ಸೆಲ್ಸಿಯಸ್ ಇದ್ರೆ ನೀವು ಶೇಡೆಡ್ ಅಲ್ಲಿ ಮಾಡಿದ್ರೆ 30 ಡಿಗ್ರಿ ಸೆಲ್ಸಿಯಸ್, ಅದು suitable for the robusta coffee. ಅದಕ್ಕೋಸ್ಕರ ಶೇಡ್ ಅನ್ನ ಯಾರು ಕೂಡ ತೆಗಿಲಿಕ್ಕೆ ಹೋಗಬೇಡಿ. ನಾನು ಹೇಳಿದ ಪ್ರಮಾಣದಲ್ಲಿ ನೀವು ಏನಾದರೂ ಮೇಂಟೈನ್ ಮಾಡಿದ್ರೆ ಎಂಥ ಟೆಂಪರೇಚರ್ ರೈಸ್ ಆದ್ರೂ ಕೂಡ ಕಾಫಿ ಗಿಡಗಳನ್ನ ರಕ್ಷಿಸ್ಕೊಳ್ಬೋದು. ಹಾಗೆ ಮಳೆಗಾಲದಲ್ಲಿ ನಾನು ಹೇಳಿದೆ ರೈನ್ಫಾಲ್ ಇಂಟೆನ್ಸಿಟಿ ಜಾಸ್ತಿ ಆಗ್ತಾ ಇದೆ ಆಗಸ್ಟ್ ಅಂಡ್ ಸೆಪ್ಟೆಂಬರ್ ಮಂತ್ ಅಲ್ಲಿ ಅಂತ. ಸೊ ಆ ಟೈಮಲ್ಲಿ ತಾವು ಮಾಡಬೇಕಾದ ಕೆಲಸ ಏನಂತಂದ್ರೆ ತೊಟ್ಟಿಲು ಗುಂಡಿಗಳನ್ನ ಓಪನ್ ಮಾಡ್ಕೊಳ್ಬೇಕು. ಹಾಗೆ ನೀವು ಡ್ರೈನೇಜ್ ಸಿಸ್ಟಮ್ ಚೆನ್ನಾಗಿ ಮಾಡಿದ್ರೆ ಬಸದು ಹೋಗ್ಬೇಕು ನೀರು. ಹಾಗೆ ಮಾಡೋದ್ರಿಂದ ಬೆರಿ ಡ್ರಾಪ್ ಕೂಡ ಕಡಿಮೆ ಆಗ್ತಾ ಬರ್ತದೆ.
ಹವಾಮಾನ ಬದಲಾವಣೆ ಎನ್ನುವಂಥದ್ದು ಕೇವಲ ನಮ್ಮ ಪರಿಸರದ ಉಷ್ಣಾಂಶವನ್ನ ಹೆಚ್ಚಳ ಮಾಡ್ತಾ ಇದೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೇವೆ. ಆದರೆ ಅದು ತಪ್ಪು ಅಂತ ಹೇಳಿ ಹೇಳ್ತಾ ಇದೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಒಂದು ದತ್ತಾಂಶ. ಇದರ ಪ್ರಕಾರ ಮಳೆಯೂ ಕೂಡ ಪ್ರತಿ ವರ್ಷ ಹೆಚ್ಚಳವನ್ನ ಕಾಣ್ತಾ ಇದೆ. ಮಳೆ ಹೆಚ್ಚಾದಂತಹ ಸಂದರ್ಭದಲ್ಲಿ, ಉಷ್ಣಾಂಶ ಹೆಚ್ಚಾದಂತಹ ಸಂದರ್ಭದಲ್ಲಿ ನಮ್ಮ ಕಾಫಿ ಬೆಳೆಯನ್ನ ಸಂರಕ್ಷಣೆಯನ್ನ ಮಾಡಿಕೊಳ್ಳಿಕ್ಕೆ ಏನೆಲ್ಲ ಕ್ರಮಗಳನ್ನ ಅನುಸರಿಸಬೇಕು ಅಂತ ಹೇಳಿ ತಿಳಿಸಿಕೊಟ್ಟವರು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ವಿಜ್ಞಾನಿ ಡಾಕ್ಟರ್ ಸೋಮಶೇಖರ ಗೌಡ ಪಾಟೀಲ್ ಅವರು. ಮಾಹಿತಿಗಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರಗಳು ಡಾಕ್ಟರ್.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.